Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಅನಿತಾ ಕುಮಾರಸ್ವಾಮಿ ಎಷ್ಟು ಶ್ರೀಮಂತೆ ಗೊತ್ತಾ? ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ, ವರ್ಷದಿಂದ ವರ್ಷಕ್ಕೆ ಆಸ್ತಿ ಹೆಚ್ಚಾಗಿದ್ ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. ಬ್ಯಾಂಕ್ಗಳಲ್ಲಿದೆ 1.37 ಕೋಟಿ ಹಣ. ಅನಿತಾ ಕುಮಾರಸ್ವಾಮಿಯ ಬ್ಯಾಂಕ್ ಅಕೌಂಟ್ಗಳಲ್ಲಿ 1.37 ಕೋಟಿ ಹಣ ಇದೆ. 3.75 ಕೆಜಿ ಚಿನ್ನ, 17 ಕೆಜಿ ಬೆಳ್ಳಿ. ಅನಿತಾ ಕುಮಾರಸ್ವಾಮಿ ಬಳಿ ಬರೋಬ್ಬರಿ 3 ಕೆಜಿ 852 ಗ್ರಾಂ ಬಂಗಾರ ಇದೆ. ಇದರ ಮೌಲ್ಯ 2.41 ಕೋಟಿ. ಜೊತೆಗೆ 17 ಕೆಜಿಯಷ್ಟು ಬೆಳ್ಳಿ ಇದೆ. ಇದರ ಬೆಲೆ 13 ಲಕ್ಷ. ಹಾಗೆ 50 ಕ್ಯಾರೆಟ್ನ ವಜ್ರವಿದೆ. ಇದರ ಮೌಲ್ಯ 33 ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. Innova Crysta ಕಾರಿನ ಒಡತಿ ಅನಿತಾ ಕುಮಾರಸ್ವಾಮಿ ಹೆಸರಲ್ಲಿ ಒಂದು Innova Crysta ಕಾರಿದೆ. ಇದರ ಮೌಲ್ಯ 11.15 ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. 2 ವಾಣಿಜ್ಯ ಕಟ್ಟಡ 35 ಕೋಟಿ ಮೌಲ್ಯ. ಅನಿತಾ ಕುಮಾರಸ್ವಾಮಿ Bengaluru ಲ್ಲಿ 2 ವಾಣಿಜ್ಯ ಕಟ್ಟಡಗಳನ್ನ ಹೊಂದಿದ್ದಾರೆ. ದೊಡ್ಡ ನೆಕ್ಕುಂದಿಯಲ್ಲಿರೋ ಕಟ್ಟಡ 21 ಕೋಟಿ ಬೆಲೆ ಬಾಳಿದ್ರೆ, ಜಯನಗರ 4th ಬ್ಲಾಕ್ನಲ್ಲಿರೋ ಬಿಲ್ಡಿಂಗ್ 14 ಕೋಟಿ ಬೆಲೆ ಬಾಳುತ್ತೆ. 2 ಕಟ್ಟಡಗಳ ಒಟ್ಟು ಮೌಲ್ಯ 35 ಕೋಟಿ ರೂಪಾಯಿ. 52 ಎಕರೆ ಜಮೀನು, 28 ಕೋಟಿ ದುಡ್ಡು. ಅನಿತಾ ಕುಮಾರಸ್ವಾಮಿ ಹೆಸರಲ್ಲಿ ರಾಮನಗರದ Bidadi ಮತ್ತು Mysore ಜಿಲ್ಲೆಗಳಲ್ಲಿ ಒಟ್ಟು 52 ಎಕರೆ ಕೃಷಿ ಜಮೀನು ಇದೆ. ಇವುಗಳ ಮಾರುಕಟ್ಟೆ ಮೌಲ್ಯ 28 ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ವಿವಿಧ ಕಂಪನಿಗಳಲ್ಲಿ 68 ಕೋಟಿಯ ಷೇರು. ಅನಿತಾ ಕುಮಾರಸ್ವಾಮಿ ವಿವಿಧ ಕಂಪನಿಗಳಲ್ಲಿ ಬರೋಬ್ಬರಿ 68.73 ಕೋಟಿಯ ಷೇರು ಹೊಂದಿದ್ದಾರೆ. ಈ ಪೈಕಿ ಕಸ್ತೂರಿ ಮೀಡಿಯಾಸ್ ಪ್ರೈವೇಟ್ ಲಿಮಿಟೆಡ್ ನಲ್ಲೇ 68.72 ಕೋಟಿಯ ಶೇರಿದೆ. ಇನ್ನುಳಿದಂತೆ ನಾರ್ತ್ ಆರ್ಕ್ ಕ್ಯಾಪಿಟಲ್ ಅಕೌಂಟ್ನಲ್ಲಿ 95,000 ಮತ್ತು ಜನತಾ ಸೇವಾ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ 3,000 ಮೌಲ್ಯದ ಶೇರಿದೆ. ಕೊಟ್ಟಿದ್ದಾರೆ 15.5 ಕೋಟಿ ಸಾಲ. ಅನಿತಾ ಕುಮಾರಸ್ವಾಮಿ ವಿವಿಧ ವ್ಯಕ್ತಿ ಮತ್ತು ಕಂಪನಿಗಳಿಗೆ 15.5 ಕೋಟಿ ಸಾಲ ಅಥವಾ ಅಡ್ವಾನ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ಗಂಡ ಕುಮಾರಸ್ವಾಮಿಗೆ ಕೊಟ್ಟಿರೋ 8 ಕೋಟಿ, ಮಗ ನಿಖಿಲ್ಗೆ ಕೊಟ್ಟಿರೋ 4.5 ಕೋಟಿಗಳು ಸೇರಿವೆ. ಎಲ್ಲ ಆಸ್ತಿಪಾಸ್ತಿ ಸೇರಿಸಿದ್ರೆ ಎಷ್ಟಾಗುತ್ತೆ? ವರ್ಷದಿಂದ ವರ್ಷಕ್ಕೆ ಆಸ್ತಿ ಹೆಚ್ಚಾಗಿದ್ ಹೇಗೆ? ಅನಿತಾ ಕುಮಾರಸ್ವಾಮಿ ಬಳಿ ಇರೋ ಎಲ್ಲ ಆಸ್ತಿಪಾಸ್ತಿಗಳನ್ನ ಒಟ್ಟು ಸೇರಿಸಿದ್ರೆ ಬರೋಬ್ಬರಿ 154 ಕೋಟಿ ಆಗುತ್ತೆ ಅಂತ ಘೋಷಿಸಿಕೊಳ್ಳಲಾಗಿದೆ. ಈಗ ಇಷ್ಟೊಂದು ಆಸ್ತಿ ಹೊಂದಿರೋ ಇವರ ಬಳಿ 2004ರಲ್ಲಿ ಇದ್ದಿದ್ದು ಬರೀ 1.5 ಕೋಟಿಯಷ್ಟು ಆಸ್ತಿ. 2008ರಲ್ಲಿ ಅದು 22 ಕೋಟಿಗೆ ಜಂಪ್ ಆಯ್ತು. 2013ರಲ್ಲಿ ಬರೋಬ್ಬರಿ 136 ಕೋಟಿಗೆ ಹೋಯ್ತು.
2018ರಲ್ಲಿ 124 ಕೋಟಿಗೆ ಇಳಿಕೆ ಕಂಡು ಈಗ 154 ಕೋಟಿ ಆಗಿದೆ. ಕೋಟಿ ಕೋಟಿ ಆಸ್ತಿ ಇದ್ರೂ ಸಾಲ ಬಾಕಿ. 154 ಕೋಟಿ ಆಸ್ತಿಗೆ ಒಡತಿಯಾಗಿರೋ ಅನಿತಾ ಕುಮಾರಸ್ವಾಮಿ 63 ಕೋಟಿಯಷ್ಟು ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದ್ದಾರೆ. ಇದರಲ್ಲಿ ಮೈದುನ HD ರಮೇಶ್ಗೆ ಕೊಡ್ಬೇಕಿರೋ 12 ಕೋಟಿ, ಕುಪೇಂದ್ರ ರೆಡ್ಡಿಗೆ ಕೊಡ್ಬೇಕಿರೋ 9.5 ಕೋಟಿಗಳು ಸೇರಿವೆ. ತಿಂಗಳ ಆದಾಯ ಎಷ್ಟು, ಒಂದು ದಿನಕ್ಕೆಷ್ಟು? ಅನಿತಾ ಕುಮಾರಸ್ವಾಮಿ ವಾರ್ಷಿಕ ಆದಾಯ ಬರೋಬ್ಬರಿ 2.46 ಕೋಟಿ. ಅಂದ್ರೆ ತಿಂಗಳಿಗೆ ಸರಾಸರಿ 20.50 ಲಕ್ಷ, ದಿನಕ್ಕೆ 68,000 ಆಗುತ್ತೆ. ಹೌದು, ಇವರ ಒಂದು ದಿನದ ಸರಾಸರಿ ಆದಾಯ 68,000. ಸೊ ಫ್ರೆಂಡ್ಸ್, ಇದಿಷ್ಟು ಅನಿತಾ ಕುಮಾರಸ್ವಾಮಿ ಎಷ್ಟು ಶ್ರೀಮಂತೆ, ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.